Hello everyone, ಇವತ್ತು ನಾವು some time, some time ಮತ್ತು ಸಮ್ ಟೈಮ್ಸಿನ ಮಧ್ಯ ಡಿಫ್ರೆನ್ಸನ್ನು ನೋಡೋಣ. ಫಸ್ಟ್ some time, ಇದರಲ್ಲಿ ಸ್ಪೇಸ್ ಇರಲ್ಲ. ಸೊ ಇಲ್ಲಿ ನೀವು ಯಾವುದೋ ಅನ್ಡಿಸೈಡೆಡ್ ಟೈಮ್ ಬಗ್ಗೆ ಮಾತಾಡ್ತಿದ್ದೀರಿ. For example, I will visit you some time next week. ಅಂದರೆ ಇಲ್ಲಿ ನೀವು ಯಾರನ್ನ ವಿಸಿಟ್ ಮಾಡ್ತಿದ್ದೀರಿ, ಬಟ್ ನೀವು ಯಾವ ಟೈಮ್ ಯಾವ ದಿನ ಅಂತ ಸ್ಪೆಸಿಫೈ ಮಾಡಲಿಲ್ಲ. ಸೆಕೆಂಡ್ ವರ್ಡ್ some time, ಇಲ್ಲಿ ಸ್ಪೇಸ್ ಇದೆ. ಸೊ ಕನ್ನಡದಲ್ಲಿ ಕೆಲವು ಸಮಯ ಹೇಳ್ತೇವಲ್ಲ, ಅದೇ some time ಅಂತ. So for example, it will take some time to finish this project. ಅಂದರೆ ನಿಮಗೆ ಕೆಲವು ಸಮಯ ಬೇಕು ಈ ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಲಿಕ್ಕೆ. ಇದರಲ್ಲಿ ನಾವು ಟೈಮ್ ಫ್ರೇಮ್ ಬಗ್ಗೆ ಮಾತಾಡ್ತಿದ್ದೇವೆ. So last word is sometimes. ಕನ್ನಡದಲ್ಲಿ ಕೆಲವೊಮ್ಮೆ ಅಂತ ಹೇಳ್ತೀವಿ, ಅದೇ sometimes ಅಂತ. For example, sometimes I enjoy going for a walk. So ಕೆಲವೊಮ್ಮೆ ನನಗೆ ವಾಕಿಗೆ ಹೋಗಲಿಕ್ಕೆ ಇಷ್ಟ ಆಗುತ್ತೆ ಅಂತ. ಇವಾಗ ನಾನು ನಿಮ್ಗೊಂದು ಕ್ವಶನ್ ಕೇಳ್ತೇನೆ. We all make mistakes dash. ಇದರ ಆನ್ಸರ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.